ಸುಕಾಲಪೇಟೆ ರಸ್ತೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೇಶದ ಮಾಜಿ ಪ್ರಧಾನಿ ದಿವಂಗತ ಜವಾಹರ್ಲಾಲ್ ನೆಹರು ಜನ್ಮ ದಿನಾಚರಣೆ ಅಂಗವಾಗಿ ಮಕ್ಕಳ ದಿನಾಚರಣೆಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಪ್ರಮುಖವಾಗಿ Subhash Chandra Bose, doctor B R Ambedkar, Kanakadasa, Krishna ಸೇರಿದಂತೆ ಅನೇಕ ರೀತಿಯ ವೇಷಭೂಷಣವು ನೋಡುಗರ ಗಮನ ಸೆಳೆಯಿತು. ಈ ವೇಳೆ ಎಸ್ಡಿಎಂಸಿ ಅಧ್ಯಕ್ಷರಾದ ಹೊನ್ನೂರು ಕಟ್ಟಿಮನಿ, ನೇತ್ರಾವತಿ, ಶಾಲೆಯ ಮುಖ್ಯ ಗುರುಗಳಾದ ಗುರುಬಸಯ್ಯ, ಶಿಕ್ಷಕರಾದ ಅಂಬಮ್ಮ, ರೇಣುಕಾ, ವೆಂಕನಗೌಡ ಅನೇಕರಿದ್ದರು.
ನಾನು ಸುಭಾಷ್ ಚಂದ್ರ ಬೋಸ್. ನಾನು ನಾನು ಡಾಕ್ಟರ್ ಅಂಬೇಡ್ಕರ್. ನನ್ನ ಹೆಸರು ಪಲ್ಲವಿ. ನಾನು ಟೀಚರ್. ನನ್ನ.